ನಮಸ್ತೆ ಎಲ್ರಿಗೂ HomeHub ಕನ್ನಡ ಚಾನಲಿಗೆ ಸ್ವಾಗತ. ಈಗ ನವರಾತ್ರಿ ಶುರುವಾಗಿದೆ. ಸೊ ಎಲ್ಲ ಕಡೆ ಆಫರ್ಗಳು ಹಾಕ್ತಾ ಇರ್ತಾರೆ ಹಬ್ಬಕ್ಕೆ ಅಂತ. ಯಾರ್ಯಾರು ಏನು ಮನೆಗೆ ಏನೇನು ಐಟಮ್ ತೊಗೊಳ್ಬೇಕು ಅಂತ ಅಂದ್ಕೊಂಡಿದ್ದೀರೋ ಅಥವಾ ಬಟ್ಟೆ ಹೀಗೆ ಏನೇ ಥರದ ಶಾಪಿಂಗ್ ಇದೆಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ ಅವರಿಗೆ ಈಗ ಒಳ್ಳೆ ಟೈಮ್. ಸೊ ಹಾಗೆ ನಾನು ಕೂಡ ನನಗೆ ಸ್ವಲ್ಪ ಐಟಮ್ಸ್ ಬೇಕಿತ್ತಂತ ಶಾಪಿಂಗ್ ಹೋಗಿದ್ದೆ. ನಾನು ಇವತ್ತು ರಿಲಯನ್ಸ್ ಸ್ಮಾರ್ಟಲ್ಲಿ ಶಾಪಿಂಗ್ ಮಾಡಿದ್ದೆ. ಅಲ್ಲಿ ಏನೆಲ್ಲ ಆಫರ್ ಹಾಕಿದ್ದಾರೆ ಅಂತ ನಾನು ನಿಮಗೆ ವೀಡಿಯೋ ಮಾಡ್ಕೊಂಡು ಬಂದಿದ್ದೀನಿ. ಈ ವಿಡಿಯೋದಲ್ಲಿ ತೋರಿಸ್ತೀನಿ ಕೂಡ. ಸೊ ನೀವು ಅದನ್ನು ಒಂದು ಸಲ ನೋಡಿ, ಆಮೇಲೆ ನಾನು ಏನು ಶಾಪ್ ಮಾಡಿದ್ದೀನಿ ಅನ್ನೋದನ್ನು ನಿಮಗೆ ತೋರಿಸ್ತೀನಿ.
ಅಕ್ಕ, ನನ್ನ ಮೊಬೈಲ್.
ಬೇಕದು.
ಇನ್ನೊಂದು.
ಶಾಮ್ಗೆ.
ಶಾವಿಗೆ ಹಚ್ಚಬೇಕಾ ನಿಮಗೆ?
ನಾನು ಹಿಂಗಿನಲ್ಲ.
ಹಾಂ.
ನೀವು ಹೋಗ್ತಲ್ಲ. ಈ ಕಪ್ಪಿಗೆ ಎಷ್ಟು ಹೇಳಿ?
1,500. ಒಂದು ತಗೊಂಡ್ರೆ ಒಂದು ಫ್ರೀ.
ಒಂದು ತಕೊಂಡ್ರೆ ಮತ್ತೊಂದು ಸಿಕ್ಕತ್ತೆ. ಏಟ್ ಸಿಕ್ಕತ್ತ ಒಂದರ ಕೊಟ್ರೆ?
ಹಾಂ. ಹಾಂ, 1,500.
ನೀವೊಂದು ತಕೊಂಬ.
ಹ್ಞೂ.
ಒಂದೊಂದು ತಕೊಂಬ. ಒಂದು ತಗೊಂಡ್ರೆ ಏಟ್ ಸಿಕ್ಕತ್ತ? ನಿಂಗೆ ಎರಡು ತಗೊಂಡು.
ಹ್ಞೂ, ಫುಲ್ಲು ಬಾದಿ ಇತ್ತು.
5,000. 5,000.
ಹ್ಞೂ, 1,000, 1,000 ಅಲ್ಲ, 1,929. ಇದು ಒಂದು ತಗೊಂಡ್ರೆ ಒಂದು ಫ್ರೀ.
ಇದು ಏಟ್ ತಕೊ.
ಹ್ಞೂ.
5,000 ಐತಿ.
ಹ್ಞೂ.
ಅದರ್ತ ಮಕ್ಳು ಐಕ ಅದೇ ಆಲೋಚನೆ ಮಾಡ್ತಾ ಬಂದದ್ದು ನಾನು ಹೀಗೆ.
ಹ್ಞೂ.
ಅಂತೀಲಂಗೆ ಚಿಕ್ಕ ತಂತಿದ್ದೆ.
ಹ್ಞೂ.
ನೋಡ್ಕೊಂಡು ಬಂದ್ರಲ್ವಾ? ಇಷ್ಟೇ ಅಲ್ಲ, ಅಲ್ಲಿ ಗ್ರೋಸರೀಸಿಗೆ ಕೂಡ ತುಂಬಾ ಒಳ್ಳೊಳ್ಳೆ ಆಫರ್ ಹಾಕಿದ್ರು. ಅಲ್ಲಿ ತುಂಬ ಕ್ರೌಡ್ ಇರೋದ್ರಿಂದ ವೀಡಿಯೋ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಯಿತು. ಯಾಕಂದರೆ ಈಗ ಹಬ್ಬ ನಡೀತಾ ಇದೆ ಅಲ್ವಾ, ಸೊ ಎಲ್ಲರೂ ಕೂಡ ಐಟಮ್ಸ್ ಪರ್ಚೇಸ್ ಮಾಡ್ತಾಯಿದ್ರು. ಹಾಗಾಗಿ ವೀಡಿಯೋ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಯಿತು, ಕ್ಷಮಿಸಿ. ನಿಮಗೂ ಕೂಡ ಮನೆಗೆ ಈಗ ನಮ್ಮಲ್ಲೆಲ್ಲ ಹೊಸ್ತು ನಡೀತಾ ಇದೆ, ಸೊ ಕಮ್ಮಿ ಕಮ್ಮಿ ಬೆಲೆಗೆ ತುಂಬಾ ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್ಸ್ ಅಲ್ಲಿ ಸಿಗ್ತಾಯಿದೆ. ನೀವು ಒಂದು ಸಲ ರಿಲಯನ್ಸ್ ಸ್ಮಾರ್ಟಲ್ಲಿ ಚೆಕ್ ಮಾಡಿ, ಒಳ್ಳೆ ಒಳ್ಳೆ ಪ್ರಾಡಕ್ಟ್ಸ್ ಇದೆ. ಹಾಗೆ ಪಾತ್ರೆಗಳಲ್ಲೂ ಎಲ್ಲದರಲ್ಲೂ buy one get one offers ಕೂಡ ಇದೆ. ಸೊ ನಮ್ಮ ಕಮ್ಮಿ ಬಜೆಟಲ್ಲಿ ಒಳ್ಳೊಳ್ಳೆ ಪ್ರಾಡಕ್ಟ್ ಕೂಡ ಸಿಗ್ತದೆ, ತುಂಬ ಐಟಮ್ಸ್ ಕೂಡ ಸಿಗ್ತದೆ. ಹಾಗಾಗಿ ಒಂದು ಸಲ ನೀವು ಹೋಗೋದಿದ್ದರೆ ಚೆಕ್ ಮಾಡಿ. ನಾನಿದು ಕುಂದಾಪುರದ ರಿಲಯನ್ಸಲ್ಲಿ ತೊಗೊಂಡಿರೋದು. ನಿಮಗೆ ನಾನಿವತ್ತು ಏನೆಲ್ಲ ಪರ್ಚೇಸ್ ಮಾಡಿದೆ ಅಂತ ತೋರಿಸ್ತೀನಿ. ಫಸ್ಟಿಗೆ ಈ ಸಾಸ್ ಪ್ಯಾನ್, ಸ್ಟೈನ್ಲೆಸ್ ಸ್ಟೀಲ್ ಇದು ನೋಡಿ, ಇದ್ರ ಬಗ್ಗೆ ಇಲ್ಲೆಲ್ಲ ಕೊಟ್ಟಿದ್ದಾರೆ. ಮೇಡ್ ಇನ್ ಇಂಡಿಯಾ ಇದು. ಇದು ನೀವು ಮಲ್ಟಿಪಲ್ ಯೂಸ್ ಕೂಡ ಮಾಡ್ಬೋದು. ನಾನು ಇದರಲ್ಲಿ ನನ್ನ ಮಗುವಿಗೆ ಮಣ್ಣಿ ಮಾಡಲಿಕ್ಕೆ ಮತ್ತು ನನಗೆ ಟೀ ಮಾಡಲಿಕ್ಕೆ, ಕಾಫಿ ಟೀ ಅದಕ್ಕೆಲ್ಲದಕ್ಕೂ ತುಂಬ ಯೂಸ್ ಆಗ್ತದೆ. ಹೆವಿ ವೆಯ್ಟ್ ಇದೆ. ಇಲ್ಲಿ ಇದ್ರ ಬಗ್ಗೆ ಎಲ್ಲ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಹೋಮ್ ಒನ್ ಅವರದ್ದೇ ಇದು ಪ್ರಾಡಕ್ಟು. ಟ್ರಿಪ್ಲೆ ಸಾಸ್ ಪ್ಯಾನ್ ಇಲ್ಲಿ ಕೊಟ್ಟಿದ್ದಾರೆ. ಇದು ಸ್ಟೈನ್ಲೆಸ್ ಸ್ಟೀಲ್, ಮಿಡಲ್ ಅಲ್ಯೂಮಿನಿಯಂ ಮತ್ತು ಹೊರಗಡೆ ಕೋಟಿಂಗ್ ಕೂಡ ಸ್ಟೈನ್ಲೆಸ್ ಸ್ಟೀಲಿಂದ. ಆ್ಯಕ್ಚುಲ್ ಪ್ರೈಸ್ ಇದು 1000 ರುಪೀಸ್, ಇಲ್ಲಿ ನನಗೆ 300 ರುಪೀಸಿಗೆ ಸಿಕ್ಕಿದೆ. ಸೊ ಇದು ಅಲ್ಲಿ ಹಾಕಿದ ಪ್ರೈಸ್ ಇದು. ನನಗೆ ಬಿಲ್ಲಿಂಗಲ್ಲಿ ಇನ್ನೂ ಕೂಡ ಕಮ್ಮಿ ಆಯಿತು. ಸೊ ನನಗಿದು 273 ರುಪೀಸಿಗೆ ಸಿಕ್ಕಿದೆ. ತುಂಬಾ ಚೆನ್ನಾಗಿದೆ. ಇಲ್ಲಿ ನೋಡಿ, ಹ್ಯಾಂಡ್ಲು ಕೂಡ ತುಂಬಾ ಗಟ್ಟಿಯಾಗಿದೆ. ಬಿಸಿ ಆದರೆ ಕೈ ಸುಡುತ್ತದೆ ಅನ್ನೋ ಯಾವ ಯೋಚನೆಯೂ ಇರಲ್ಲ. ನೋಡಿ, ಪಾತ್ರೆಯೂ ಕೂಡ ತುಂಬಾ ಹೆವಿ ವೆಯ್ಟ್ ಇದೆ ಇದು. ನನಗಿದು ನೋಡಿದ ತಕ್ಷಣ ಇಷ್ಟ ಆಯಿತು. ಸೊ ನನಗಿದು ಬೇಕಂತ ನಾನು ಪರ್ಚೇಸ್ ಮಾಡಿದೆ. ಒಂದು ಇದು, ಇನ್ನೊಂದು ಇಲ್ಲಿ ನೋಡಿ, ಇದು ಕೂಡ ಆಫರ್ ಇತ್ತು, ಬೈ ಒನ್ ಗೆಟ್ ಒನ್. ಅದರ ಆ್ಯಕ್ಚುಯಲ್ ಪ್ರೈಸು 929. ಸೊ ಇದು ಕೂಡ ತುಂಬಾ ಚೆನ್ನಾಗಿದೆ. ಇದು buy one get one free ಇದೆ. ಪಾತ್ರೆ ಹೆವಿ ವೆಯ್ಟ್ ಇದೆ. ನೀವು ಇದರಲ್ಲಿ ಸಾಂಬಾರು, ಪಲ್ಯ ಏನು ಬೇಕಾದರೂ ಮಾಡ್ಬೋದು. ಯಾವುದೇ ರೀತಿ ತಳ ಹಿಡಿತದೆ ಅನ್ನೋ ಯೋಚನೆ ಬೇಡ. ತುಂಬಾ ಚೆನ್ನಾಗಿದೆ ನೋಡಿ, ಹೀಗಿದೆ.
ನಿಮಗೂ ಇಷ್ಟ ಆಗ್ಬೋದು. ನಿಮಗೇನಾದರೂ ಈ ಥರ ಪಾತ್ರೆಗಳು ಅಥವಾ ಬೇರೆ ಏನಾದರೂ ಹೋಮ್ ಪ್ರಾಡಕ್ಟ್ಸ್ ತೊಗೊಳ್ಬೇಕು ಅನ್ನೋ ಯೋಚನೆ ಇದ್ದರೆ ಒಂದು ಸಲ ಚೆಕ್ ಮಾಡಿ, ನಿಮ್ಗೆ ಇಷ್ಟ ಆಗ್ಬೋದು. Thank you.